ಮೊನ್ನೆ ಇಲ್ಲಿ ಜಗಳ ಅದು ಅಲ್ಲ, ಅವು ಹೊರಗಿನ ಮಂದಿ ಬಂದಿದ್ರು ಹುಡುಗರು, ನಮ್ಮ ಓಣಿಯವ್ರು ಅಲ್ಲ ಅವ್ರು. ಅವ್ರು ಸಾಮಾನ್ ಸಮತ್ತೆ ಸಾಮಾನು ಅವರೇ ತೊಗೊಂಬಂದಿದ್ರ. ಈ ಹುಡುಗ ಮ ಏನ ಆರೋಪಿ ಏನಾತಿರಲ್ಲ, ಎಜುಕೇಟ್ ಅವ. ಇವರೆಲ್ಲ ಗಾಂಜಾ ಮಾರೋರು, ಗಾಂಜಾ ಡೀಲರ್ ಇವ್ರು. ಬಿಡಿ ಕಾರ್ಮಿಕ ನಗರ ಗಾಂಜಾ ಸೇಲ್ ಮಾಡತ್ತಾರ, ಎಸ್ ಎಂ ಕೃಷ್ಣನಗರ ಗಾಂಜಾ ಸೇಲ್ ಆಗತ್ತೆ ಅವ್ರಲ್ಲಿಂದ. ಎಲ್ಲ ಪೊಲೀಸ್ ಸಪೋರ್ಟ್ ಐತೆ ಅಂತಾರ ಅವ್ರು. ಏನಾರ ಕೇಳಿದ್ರ ಡಿಪಾರ್ಟ್ಮೆಂಟ್ ಸಪೋರ್ಟ್ ಮಾಡ್ತಿದ್ವಿ, ಡಿಪಾರ್ಟ್ಮೆಂಟ್ ನಮ್ಮ ಮಾಮೂಲಿ ಕೊಡ್ತೀವಿ, ಏನ್ ಮಾಡ್ತಾರ ಮಾಡ್ಲಿ ಅಂತಾರ. ಇವೆಲ್ಲ ಗಾಂಜಾ ನಿಷೇಧ ಇರ್ತಾರ ಎಲ್ಲ. ಏನ್ ಅವ್ರು ಗಾಂಜಾ ತೊಗೊಂಡ್ ಏನೋ ಕೊಲೆ ಮಾಡಕ್ ಬಂದಿದ್ರ ಹುಡುಗನದ, ಉಲ್ಟಾ ಆತ. ಅವ್ರು ತೊಗೊಂಬಂದಿದ್ರ ಸಾಮಾನು, ಇವ್ರಲ್ಲ. ನೀವು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ಬೋದು, ಬೇಕಾ ಚೆಕ್ ಮಾಡ್ಬೋದು. ಒಣೆ ಒಣಿ ಕ್ಯಾಮ್ರಾ ಅದಾವ, ಸಿ ಸಿ ಕ್ಯಾಮ್ರಾ ಬೇಕಾ ಚೆಕ್ ಮಾಡ್ರಿ. ಯಾಕಂದ್ರೆ ಇವು ಎಜುಕೇಟ ಫ್ಯಾಮ್ಲಿ, ಇವ್ರ ಗುಂಡಾಗಿರಿ ಅಲ್ಲ, ಯಾವ್ದು ಇನ್ನೂ ಮಠ ಏನು ರೂಢಿ ಇಲ್ಲ. ಅವ್ರ ಬ್ಯಾಗ್ ಏನಾರ ತೆಗೆದಿರಲ್ಲ, ರೂಢಿ ಶೀಟ್ ಅದ ಅವ್ರು. ರೂಢಿ ಶೀಟ್ ಸ್ಟೇಷನ್ ಐತೆ. ಅವ್ರ ಆಧಾರ್ ಕಾರ್ಡ್ ನೋಡಿದ್ರು ಎಲ್ಲ ಜಾತಕನ ಬರ್ತೈತೆ ಅವ್ರದ್ದು. ಆವಾಗಲೇ ನಿಮ್ಗೆ ಸಬೂತ್ ಬೇಕಾದ್ರೆ ಬಿಡಿ ಕಾರ್ಮಿಕ ಎರಡು ಗಂಟೆ ಒಂದೂವರೆ ರಾತ್ರಿಗೆ ಹೋಗ್ರಿ, ಅವ್ರು ಗಾಂಜಾ ಮಾರ್ತಿರ್ತಾರ ಅಲ್ಲಿ, ಗಾಂಜಾ ಕುಡ್ದಿರ್ತಾರೆ, ಚೆಕ್ ಮಾಡ್ಬೋದು ನೀವು ಬೇಕಾದಂಗ. ಯಾಕಂದ್ರೆ ನಮ್ಗೆ ಎರಡೂ ಎಲ್ಲ ನಮ್ಮ ಉಣಿ ಇದೆ, ನಮ್ಮ ಇವರು ಅಷ್ಟೇ ಅವರು ಅಷ್ಟೇ. ಆದ್ರೂ ಇವ್ರು ಒಳ್ಳೆಯವ್ರು ಅದಾರ. ಅವ್ರ ಫ್ಯಾಮ್ಲಿ ಏನೈತಿಲ್ಲ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದ್ರೆ ಎಲ್ಲ ನಿಷೇಧಾಗಿರ್ತಾರ ಅವ್ರು, ಯಾರೂ ಸಂಪಾದವ್ರು ಇಲ್ಲ. ನೀವು ಚೆಕ್ ಮಾಡ್ರಿ, ಚೆಕ್ ಮಾಡಿ ಅವ ಏನೈತೈತಿ, ಯಾರು ಚಲೋ ಅದಾರ ಯಾರು ಒಳ್ಳೆಯವ್ರು ಅದಾರ ಆಗೈತಿ. ಅವ್ರ ಜೀವ ಉಳ್ಸೋ ಸಂಬಂಧ ಏನೋ ಚಾಕು ಯೂಸ್ ಮಾಡ್ಯಾನ, ಅವ್ರದೇ ಚಾಕು. ಅವನ್ ಜೀವಂಗ ಅಪಾಯ ಐತಿ, ನಾ ಜೀವ ಹೆಂಗ್ ಉಳಿಸ್ಬೇಕಂತ ತಂದ ಸಂಬಂಧ ಯೂಸ್ ಮಾಡಿದ. ಇನ್ನೊಬ್ಬರ ಸಂಬಂಧ ಕೊಡ್ಬೇಕಂತಿಲ್ಲ, ತನ್ನ ಜೀವ ರಕ್ಷಣೆಗೆ ಯೂಸ್ ಮಾಡ್ಯಾನ ಅಷ್ಟೇ.
ಅವ್ರು ಕೊ- ಆರೋ- ಆ, ಆರೋಪ ಹಚ್ಚಾಕುಂತಾರ ಸರ್ ಅವ್ರು ಕೊಡು.
ಆರೋಪ ಹಚ್ಚಾಕ್ತಾರ. ಸಾಮಾನ್ಯ ಎಲ್ಲಾರ ಯಾರು ತೊಗೊಂಬಂದಾರ? ಸಾಮಾನ್ ತಂದಿದ್ದು ಅವ್ರ. ಅವ್ರ ಇವ ಕೊಲೆ ಮಾಡಕ್ ಬಂದಿದ್ರ. ಇವ ಕೊಲೆ ಮಾಡ್ಬೇಕಂತ ಬಂದಿಲ್ಲ, ಅವ್ರ ಕೊಲೆ ಮಾಡೋರು ಇದ್ರ ಇವು ಬ್ಯಾಟ್ಲಾಗ ಇವ ಜೀವ ಉಳ್ಸೋ ಸಂಬಂಧ ಅವ್ರ ತಗೊಂಡ್ ಪ್ರಯತ್ನ ಮಾಡಿದ ಅಷ್ಟೇ.
ಮತ್ತ್ ಜಗಳದಾಗ ಇವ್ರು ಇತ್ತು ಅಂತ ಹೇಳಿ.
ಯಾರು?
ಕೊಡ್ರಿ ಮಾವು.
ಮೈಮೂದ್ ಕೊಡೋರು ಕೂಡ ನಂದ ಒಂದ್ ಅರ್ಧ ತಾಸು ತಾಸ್ ಮೊದ್ಲ ಆಗೋಕಿನ್ ಮೊದ್ಲು, ಆಗಿಂದ ಮೊದ್ಲ ಫೋನ್ ಮಾಡಿದ, ಧಾರವಾಡನಾಗ ಇದ್ರು ಅವ್ರ.
ಹ್ಮ್.
ಅವ್ರದ್ದೇನು ಕೈವಾಡ ಇಲ್ಲ ಅದ್ರಾಗ, ಎಲ್ಲ ಸುಳ್ಳ. ಮೈಮೂದ್ ಕೋಳು ಹಿಂದ್ ಮಾಡಂಗಿಲ್ಲ, ಮುಂದೆ ಮಾಡ್ತಾನ. ಹಿಂದ್ ಮಾಡು ಜರೂರತ್ತಿಲ್ಲ, ಮುಂದ್ ಮಾಡಿ ತೋರಿಸ್ತಾರ. ಹಿಂದ್ ಮಾಡುದು ಏನೈತಿ ಅಂತದ?
ಈಗ ಅವ್ರ ಏನು ಹುಡುಗ ಏನು ಹೇಳಿಕೆ ಕೊಟ್ಟಾನಂದ್ರೆ ಇನ್ಲೀಗಲ್ ಇವ್ರು ಇನ್ಲೀಗಲ್ ದಂಧೆ ಮಾಡ್ತಾರ, ಇವ್ರು ಸಪೋರ್ಟ್ ಮಾಡ್ತಾರ, ಇಲ್ಲಿ ಇಲ್ಲಿ ಮಸೀದಿ ಒಳಗೆ ಹೊಡೆದಾಟ ಹಚ್ತಾರ, ಈ ಜಗಳ ಮಾಡ್ತಾರ ಅಂತ
ಏ ಎಲ್ಲ ಸುಳ್ಳ. ನಿಷೇಧ, ಗಾಂಜಾ ನಿಷೇಧ ಮಾಡಿದ್ದೆ ಎಲ್ಲ ಇವು. ಯಾವ ಅವ್ನ್ ಚೆಕ್ ಮಾಡ್ಬೇಕಿತ್ತು ನಾವು. ಏನು ಚೆಕ್ ಮಾಡ್ರಿ, ಗಾಂಜಾ ಬರ್ತೈತಿ. ಗಾಂಜಾ ನಿಷೇಧಾಗಿರ್ತಾರೆ ಇಪ್ಪತ್ನಾಲ್ಕು ತಾಸು ಅವ್ರು. ಅವ್ರೇನ್ ನಮಾಜಿಗೆ ಬರ್ತಾರೆ, ಮಸೀದಿಗೆ ಬರ್ತಾರೆ? ಅಪ್ಪ ಸಂಡಾಸ್ ಬಂದಿರ್ತಾನ ಮಸೀದಿಗೆ, ಅವ ನಮಾಜ್ ಬೆಳಗ್ ಬಂದಿರ್ತಾನಲ್ಲ, ಸಂಡಾಸ್ ಬಾತ್ರೂಮ್ ಅವ್ನ ಮನ್ಯಾಗ ಇಲ್ಲ ಇರ್ಬೋದು, ಇಲ್ಲ ಸಂಡಾಸ್ ಬಾತ್ರೂಮ್ ಬಂದಿರ್ತಾನ ಅವರಪ್ಪ. ಎಲ್ಲ ತೋರ್ಸೋ ಸಂಬಂಧ, ಬೇರೆ ಏನಿಲ್ಲ. ಅವ್ರ ಉದ್ದೇಶ, ಮೂಲ ಉದ್ದೇಶ ಏನೈತೆ ಅಂದ್ರೆ ಇವರಿಗೆ ತಳ ಕಾಣಿಸ್ಲಿ ಅಂತ. ಇವ್ರಿಗೇನಿಲ್ಲ, ಇವ್ರ ಫ್ಯಾಮಿಲಿ ಅಂದ್ರೆ ರಿಚಸ್, ಇವ್ರೇನೋ ಬಡವ್ರು ಅಲ್ಲ. ಇವ್ರ ಇಲ್ಲಿಗಲ್ ಮಾಡಕ್ಕೆ ಬುಲೆಟ್ ಶೋರೂಮ್ ಇಲ್ಲಿಗಲ್ ಇರ್ತೈತಿ, ಗಾಡಿ ಬೈಕ್ ಮಾರೋದು ಇಲ್ಲಿಗಲ್ ಐತಿ, ಲಾರಿ ಅದಾವು, ಟ್ರಾನ್ಸ್ಪೋರ್ಟ್ ಐತಿ, ಇಲ್ಲಿಗಲ್ ಏನ್ ಅದಾವು?
ಮತ್ತ್ ಹೊಲ ಅದಾವ್ರು, ರೈತರು ಅದಾರ ಅವ್ರು. ಅಂಥದ್ದು ಏನೈತಿ ಇಲ್ಲಿ ಇಲ್ಲಿ ಏನು ಮಾಡಂಗಿಲ್ಲ ಅವ್ರು. ಬೇಡದ ಮಂದಿ ಹೇಳತ್ತಿದೆ, ಬೇಕಾದ ಮಂದಿ ಹೇಳಂಗಿಲ್ಲ, ಬೇಡದ ಮಂದಿ ಹೇಳತ್ತಾರೆ. ಅವರು ದುರೇಶ್ ಇರ್ಬೋದು ಏನ್ರ, ಅವ್ರೇನದಾರ ಇವ್ರ ಮುಂದೆ ಕಸದ ಧೂಳು ಇಲ್ಲ ಅವ್ರು.
ಅಲ್ಲ, ರಾಜಕಾರಣ ಸಲುವಾಗಿ ಹೇಳತ್ರು, ವೈಯಕ್ತಿಕ ದೃಷ್ಟಿ?
ಇಲ್ಲ, ವ್ಯಕ್ತಿಗೆ ರಾಜಕಾರಣ ಏನಿಲ್ಲ ಅವ್ರು. ಅವ್ರ ಗಾಂಜಾ ನಿಶಾ ಮಾಡೋರ, ಗಾಂಜಾ ಮಾರೋರ ರಾಜಕಾರಣದಾಗ ಯಾಕೆ ಬರ್ತಾರ? ಬರಂಗಿಲ್ಲ ಅವ್ರ. ಅವ್ರು ಕಡ್ರವ್ರ. ಅವ್ರು ಕಳುಲಿಂದ ಗಾಂಜಾ ಮಾರಿ ಕಾನೂನಿಗೆ ತಪ್ಪಿಸಿ ದಾರಿ ಮಾಡಿ ಹಿಂಗ ಅಡ್ಡಾಡೋರ. ಇವ್ರ ಏನು ಇನ್ಲೀಗಲ್ ಅಂದ್ರೆ ಬುಲೆಟ್ ಮಾರಿದ್ರೆ ಇನ್ಲೀಗಲ್ ಐತಿ? ರೈತ ಹೊಲ ಮಾರಿದ್ರೆ ಇನ್ಲೀಗಲ್ ಐತಿ? ತೋರಿಸ್ಕೊಡ್ರಲ್ಲ ಇನ್ಲೀಗಲ್ ಏನೈತಿ ಅನ್ನೋದು. ಅದೇ ಟ್ರಾನ್ಸ್ಪೋರ್ಟ್ ಟ್ರಕ್ ಲಾರಿ ನಡೀತಾವ, ಬಾಡಿಗೆ ಇರ್ತಾವ, ಮಾಲಕ್ ಬಾಡಿಗೆ ಕೊಡ್ತಾನೆ, ಇವ್ರು ಗಾಡಿ ಕಳಿಸ್ತಾರ. ಏನ್ ಇನ್ಲೀಗಲ್ ಇರ್ತೈತಿ? ಮಸೂದಿ ನಡ್ಸಾತಾರೆ, ಆ ಮಸೂದಿ ಓಣಿಯವ್ರು ಆರಿಸ್ತಾರೆ. ಮುತಲಿ ಗಿತ್ತಲಿ ಮನಿಯವ್ರು ಮಾಡಿರ್ತಾರೆ ಓಣಿಯವ್ರು. ಓಣಿಲಿಂದ ಮಸೂದಿ ನಡೀತೈತಿ. ಇನ್ಲೀಗಲಿ ಮಸೂದಿಯಾಗ ಏನ್ ನಡೀತೈತಿ? ನಮಾಜ್ ಬೀಳ್ತಾರೆ, ಇಟ್ಟ ಮಂದಿ ತಮ್ಮ ತಮ್ಮ ಮನಿ ಹೋಕಾರ. ಬೇರೆ ಏನೈತಿ ಉದ್ದೇಶ ಅದ್ರಾಗ?
ತಮ್ಮ ತಮ್ಮ ಓಣಿಯವ್ರ ಸರ್ ನೀವು?
ನಿಮ್ಮ ಹೆಸರು?
ನಿನ್ನ ಇದೇ ಓಣಿಯವರ, ಇದೇ ಮಸೂದಿಗಿನ ಆರಾಕಿನಾಗಿನಿ ಮೆಂಬರ್ ಅದೀನಿ ನಾನು. ಅಬ್ದುಲ್ ಗಫಾರ್ ಮನ್ಯಾರ್ ಅಂತ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೀನಿ. ಯಾರು ಏನಾದ್ರ ನಮ್ಗೆ ಮುಂದೈತಿ, ಯಾರು ಒಳ್ಳೆಯವ್ರ ಅದಾರ, ಯಾರು ಕೆಟ್ಟವ್ರು ಅದಾರ ನಮ್ಮ ಮುಂದೆ ಐತಿ. ಕೆಟ್ಟವ್ರಿಗೆ ಕೆಟ್ಟ ಅಂತಾರ, ಚಲೋರ್ಗೆ ಚಲೋ ಅಂತಾರ.
ಓಕೆ.